ಯಾವುದೇ ಒಂದು ಕೋವಿಶೀಲ್ಡ್ ತಗೊಂಡವರಿಗೆ 42 ದಿನದ ನಂತರ ಯಾವುದೇ ಒಂದು ವ್ಯಾಕ್ಸಿನ್ ರಿಲೇಟೆಡ್ ಸೈಡ್ ಇಫೆಕ್ಟ್ಗಳು ಕಂಡುಬರುದು. ಅದರಲ್ಲೊಂದು ಪ್ಲೇಟ್ಲೆಟನ್ನು ಆ್ಯಂಟಿಬಾಡಿ ಟೆಸ್ಟ್ ಅಂತ ಇದೆ. ಆ ಟೆಸ್ಟ್ ಮಾಡಿದಲ್ಲಿ ಇದು ಗೊತ್ತಾಗ್ತದೆ ವ್ಯಾಕ್ಸಿನ್ನಿಂದ ಬಂದದ್ದು.
ರಾಜಕೀಯವಾಗಿ ಮೋದಿಯವರಿಗೆ ಒಂದು ಇಮೇಜಿಗೆ ಧಕ್ಕೆ ತರುವಂತ ಪ್ರಯತ್ನಗಳಾಗ್ತಿದೆ ಅಂತ.
ಒಂದು 10 ಲಕ್ಷ ಜನರಲ್ಲಿ 4 ಜನರಿಗೆ ಕಂಡು ಬರ್ತದೆ
ಅಷ್ಟೇ. ಸರ್ ನಮಸ್ತೆ ಸರ್.
ನಮಸ್ತೆ
ಸರ್, ಈಗ ಕೊರೋನಾದೊಂದಷ್ಟು ಈಗ ಚರ್ಚೆ ನಡೀತಾ ಇದೆ ದೇಶದಾದ್ಯಂತ. ಸರ್, ಏನಿದು ಇದರ ಒಂದು ವಿಚಾರದ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್?
ಈಗ ಇತ್ತೀಚಿನ ಒಂದು ಇದಂದರೆ ಡೆವಲಪ್ಮೆಂಟ್ ಅಂದರೆ ಈ ಕೊರೋನಾ ಕೋವಿಶೀಲ್ಡ್ ವ್ಯಾಕ್ಸಿನ್ ಬಗ್ಗೆ ಸಾಕಷ್ಟು ಚರ್ಚೆ ಈಗ ದೃಶ್ಯ ಮೀಡಿಯಾದಲ್ಲಿ ಮತ್ತು ವೃತ್ತಪತ್ರಿಕೆಯಲ್ಲಿ ಬರ್ತಾ ಇದೆ.
ಹಾಂ ಹ್ಞೂ ಹ್ಞೂ
ಈಗ ನಮ್ಮ ದೇಶದಲ್ಲಿ ಸಾಧಾರಣ ಪ್ರಪಂಚದಲ್ಲೇ ಅತ್ಯಧಿಕ ವ್ಯಾಕ್ಸಿನ್ ಕೊಟ್ಟಂಥ ದೇಶ ಇದು.
ಹ್ಞೂ
ಕೊರೋನಾ ಸಮಯದಲ್ಲಿ ಸಾಧಾರಣ 1.2 ಬಿಲಿಯನ್ ಅಂದರೆ ಸಾಧಾರಣ ನಾವು 1 ಬಿಲಿಯನ್ ಅಂದರೆ 100 ಕ್ರೋರ್ಸ್, 120 ಕೋಟಿ ವ್ಯಾಕ್ಸಿನ್ ಡೋಸನ್ನು ಭಾರತದ ಜನರು ತಗೊಂಡಿದ್ದಾರೆ.
ಹ್ಞೂ ಹೌದು, ಹಾಂ ಹಾಂ ಹಾಂ
ಹೆಚ್ಚಿನವರಿಗೆ ಫ್ರೀಯಾಗಿ ಸಿಕ್ಕಿದೆ. ಎಲ್ಲರಿಗೆ 2 ಡೋಸು ಸಾಧಾರಣ 92% ಜನರು 2 ಡೋಸ್ ತಗೊಂಡಿದ್ದಾರೆ. ಅದರಲ್ಲಿ 88% ಸಿಂಗಲ್ ಡೋಸ್ ತಗೊಂಡವರು ಇದ್ದಾರೆ.
ಹ್ಞೂ
ಹಾಗೆ ಈ ವ್ಯಾಕ್ಸಿನ್ನಿಂದಾಗಿ ನಮ್ಮ ಕೊರೋನಾನ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಗಿತ್ತು. ಈ ವ್ಯಾಕ್ಸಿನ್ನು ಬಂದದ್ರಿಂದ ಸಾಧಾರಣ ನಮ್ಮ ವೈದ್ಯಕೀಯ ಇದರ ಎಸ್ಟಿಮೇಟ್ ಪ್ರಕಾರ ಸುಮಾರು 42 ಲಕ್ಷ ಜನರು ಸಾಯುವಂಥದ್ದನ್ನು ತಪ್ಪಿಸಿದೆ ವ್ಯಾಕ್ಸಿನ್.
ಹ್ಞೂ ಓಕೆ ಹಾಂ ಹಾಂ ಹ್ಞೂ
ಈ ವ್ಯಾಕ್ಸಿನ್ನಲ್ಲಿ ನಾವು ಹೆಚ್ಚಾಗಿ ಪ್ರಪಂಚದಲ್ಲಿ 12 ಬಗೆಯ ವ್ಯಾಕ್ಸಿನ್ನು ತಯಾರಾಗಿತ್ತಾಗ ನಮ್ಮ ದೇಶದಲ್ಲಿ ಮುಖ್ಯವಾಗಿ 2 ಬಗೆದು, ಕೋವಿಶೀಲ್ಡು, ಕೋವ್ಯಾಕ್ಸಿನ್ನು, ಮತ್ತೊಂದು ಸ್ಪುಟ್ನಿಕ್ ಅಂತ ರಷ್ಯನ್ ವ್ಯಾಕ್ಸಿನ್ನು ಇತ್ತು ಸ್ವಲ್ಪ ಮಟ್ಟಿಗೆ.
ಹ್ಞೂ ಹ್ಞೂ ಓಕೆ ಹಾಂ
ಆದರೆ ಇದೆರಡು ವ್ಯಾಕ್ಸಿನ್ ಜಾಸ್ತಿ ಉಪಯೋಗಿಸ್ತದೆ, ಭಾರತದಲ್ಲೇ ತಯಾರಾಗಿದ್ದು.
ಓಕೆ
ಸೀರಮ್ ಇನ್ಸ್ಟಿಟ್ಯೂಟಲ್ಲಿ ಕೋವಿಶೀಲ್ಡು, ಮತ್ತು ಭಾರತ ಇದರಲ್ಲಿ ಬಯೋಟೆಕ್ಕಲ್ಲಿ ಇದು ಕೋವ್ಯಾಕ್ಸಿನ್ ಅಂತ ವ್ಯಾಕ್ಸಿನ್.
ಓಕೆ
ಹೆಚ್ಚಿನವರಿಗೆ ಗೌರ್ಮೆಂಟಲ್ಲಿ ಫ್ರೀ ಹಾಗೂ ಪ್ರೈವೇಟಲ್ಲಿ ಸಬ್ಸಿಡೈಸ್ ರೇಟಲ್ಲಿ ಈ ವ್ಯಾಕ್ಸಿನನ್ನು ನಾನು ಹೇಳಿದಾಗೆ ಸಾಧಾರಣ ಇಷ್ಟು ಜನರಿಗೆ ಕೊಟ್ಟೆ.
ಹ್ಞೂ ಓಕೆ
ಈ ವ್ಯಾಕ್ಸಿನಲ್ಲಿ ಕೋವ್ಯಾಕ್ಸಿನಲ್ಲಿ ನಮ್ಮ ಪ್ರಕಾರ ಸಾಧಾರಣ 88% ಜನರಿಗೆ ಇದು ಉಪಯೋಗಕಾರಿ.
ಓಕೆ ಹಾಂ
ಕೊರೋನಾ ಬಾರದಾಗಿ ತಡೆಗಟ್ಟಬಹುದು, ಅಥವಾ ಬಂದರೂ ಕೂಡ ಸೀರಿಯಸ್ ಆಗಿ ಆಗದೆ ಇರುವಂಥ ತಡೆಗಟ್ಟುವಂಥದ್ದು.
ಹ್ಞೂ
ಹಾಗೂ ಕೋವಿಶೀಲ್ಡ್ ಅಂತ ಈಗ ಯಾವುದೊಂದು ಈಗ ಪ್ರತಿಯಲ್ಲಿದೆ, ಅದು ಸಾಧಾರಣ 91ರಿಂದ 93% ಜನರಲ್ಲಿ ಕೊರೋನಾ ಬಾರದಾಗಿ ತಡೆಗಟ್ಟಿದೆ.
ಓಕೆ ಹಾಂ ಹಾಂ
ಅದರಿಂದ ನಮ್ಮ ದೇಶದಲ್ಲಿ ಕೊರೋನಾ ತಡೆಗಟ್ಟಲಿಕ್ಕೆ ಸಾಧ್ಯ ಆಯಿತು, ಇಲ್ಲದಿದ್ದರೆ ಸಾಧ್ಯ ಇರಲಿಲ್ಲ.
ಓಕೆ ಓಕೆ ಓಕೆ
ವ್ಯಾಕ್ಸಿನ್ ಕೊಡದಿದ್ದರೆ ಇಷ್ಟೊಂದು ರೀತಿಯಲ್ಲಿ ವ್ಯಾಕ್ಸಿನನ್ನು ಸಕ್ಸಸ್ಫುಲ್ ಮಾಡಿದ್ದು ನಮ್ಮ ದೇಶ ಮಾತ್ರ.
ಓಕೆ
ಅದರಿಂದ ಅದರ ಬಗ್ಗೆ ಆದಷ್ಟು ಹೆಚ್ಚು ಇದು ಬಂದಿತ್ತು. ಆಗ ಲೇಟ್ ಆಯಿತು, ಹಾಗಾಯಿತು, ಹೀಗಾಯಿತು. ಆದರೆ ಏನೂ ಆದರೂ ಕೂಡ ಯಾವುದೇ ಒಂದು ವ್ಯಾಕ್ಸಿನ್ ತಯಾರಾಗೋ 1-2 ದಿವಸದಲ್ಲಿ ಮಾಡಲಿಕ್ಕಾಗೋದಿಲ್ಲ.
ಖಂಡಿತ.
ವ್ಯಾಕ್ಸಿನನ್ನು ನಮ್ಮ ಯಾವುದೇ ಒಂದು ಅನಿಮಲ್ ಸ್ಟಡಿ, ಹ್ಯೂಮನ್ 3 ಸ್ಟೇಜ್ ಸ್ಟಡಿ ಆದ ಮೇಲೆ ಅದನ್ನು ರಿಲೀಸ್ ಮಾಡಲಿಕ್ಕಾಗ್ತದೆ.
ಹ್ಞೂ
ಮಿನಿಮಮ್ ಒಂದು 6 ತಿಂಗಳು ಬೇಕೇ ಬೇಕು ಒಂದು ವ್ಯಾಕ್ಸಿನ್ ತಯಾರಾಗಿ ಮನುಷ್ಯರಿಗೆ ಕೊಡಲಿಕ್ಕೆ.
ಖಂಡಿತ. ಹ್ಞೂ
ಅದರಿಂದ ಅದರಲ್ಲಿ ಲೇಟ್ ಆಯಿತು ಅಂತ ಹೇಳೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ.
ಹ್ಞೂ
ಈಗ ಕೋವಿಶೀಲ್ಡ್ ಅನ್ನೋ ಒಂದು ಈ ಇದರಲ್ಲಿ ಕೆಲವೊಂದು ಸೈಡ್ ಎಫೆಕ್ಟ್ ಬರ್ತದೆ ಅಂತ ಮೊದಲೇ ನಮ್ಮ ವೈದ್ಯಕೀಯ ಇದಕ್ಕೆ ತಿಳಿದಿತ್ತು. ಹಾಗೂ ಅವರು ಅದನ್ನು ಪ್ರಕಟಪಡಿಸಿದರು ಕಂಪನಿಯವರು ನಮ್ಮ ವೈದ್ಯಕೀಯ ಇದಕ್ಕೆ. ಜನರಿಗೆ ಅಷ್ಟು ತಿಳುವಳಿಕೆ ಇರಲಿಲ್ಲ. ಆಗ ಈ ಕೋವಿಶೀಲ್ಡಲ್ಲಿ ಏನಾಗ್ತದೆ ಅಂದರೆ, ಇದು ತಕೊಂಡು ಕೆಲವು ಸಣ್ಣ ಪ್ರಾಯದಲ್ಲಿ 30ರಿಂದ ಒಳಗೆ ಮತ್ತು ಕೆಲವರಿಗೆ 60 ನಂತರದವರಿಗೆ ಕೆಲವರಿಗೆ ರಕ್ತ ಹೆಪ್ಪುಗಟ್ಟುದು ಅಂತ ಒಂದು ಸೈಡ್ ಎಫೆಕ್ಟ್ ಹಾಗೂ ಪ್ಲೇಟ್ಲೆಟ್ ಕಣ ಕಮ್ಮಿ ಆಗೋದು ಇರ್ತದೆ. ಇದರಲ್ಲಿ ಕೆಲವರಿಗೆ ಆಗೋದಿಲ್ಲ, ಕೆಲವರಿಗೆ ವಂಶವಾಹಿ ದೋಷ ಇರುವವರಿಗೆ ಇದಾಗಿ ಆಗುತ್ತೆ. ಹಾಗೂ ಹೆಚ್ಚಾಗಿ ಎರಡನೇ ಡೋಸಲ್ಲಿ ಬರುವಂಥದ್ದು ಜಾಸ್ತಿ. ಮೊದಲು ಇದು ಜರ್ಮನಿಯಲ್ಲಿ ಗೊತ್ತಾಯಿತು, ನಂತರ ಇಂಗ್ಲೆಂಡು ಹಾಗೂ ಯುರೋಪಿನ ಕೆಲವು ಕಂಟ್ರೀಸಲ್ಲಿ ಈ ಸೈಡ್ ಎಫೆಕ್ಟ್ ಬಗ್ಗೆ ಮಾಹಿತಿ ಸಿಕ್ಕಿತು. ಇದು ಬಂದ ನಂತರ ಇದರ ಬಗ್ಗೆ ಸ್ವಲ್ಪ ಜಾಗೃತೆಯನ್ನು ಜನರು ಹೇಳಿದರು, ಇದರ ಬಗ್ಗೆ ತಗೊಳ್ಳುವಾಗ ಜಾಗ್ರತೆ ಬೇಕು, ಕೆಲವರಿಗೆ ಆಗ್ಬೋದು. ಹಾಗೂ ಇದರಲ್ಲಿ ಏನಾಗ್ತದೆ ಅಂದರೆ, ರಕ್ತ ಹೆಪ್ಪುಗಟ್ಟುವುದಂದರೆ ಮೆದುಳಿನ ಶುದ್ಧ ರಕ್ತನಾಳ, ಅಶುದ್ಧ ರಕ್ತನಾಳ ಬ್ಲಾಕ್ ಆಗ್ಬೋದು, ಕ್ಲಾಟ್ ಆಗಿ. ಅದು ನಾವು ಸೆರೆಬ್ರಲ್ ವೀನಸ್ ಸಿಸ್ಟಮ್ ಅಂತ ಹೇಳ್ತೇವೆ ನಾವು, ಅಲ್ಲಿ ಕ್ಲಾಟ್ ಆಗ್ಬೋದು. ಮತ್ತು ಕೆಲವೊಮ್ಮೆ ಹೃದಯದ ರಕ್ತನಾಳದಲ್ಲೂ ಕ್ಲಾಟ್ ಆಗ್ಬೋದು, ಹಾಗೂ ಶ್ವಾಸಕೋಶದ ರಕ್ತನಾಳ, ಹೊಟ್ಟೆಯಲ್ಲಿ ರಕ್ತನಾಳ, ಹೀಗೆಲ್ಲ ರಕ್ತನಾಳ ಆದಾಗ ಪ್ಯಾರಾಲಿಸಿಸ್ಸು, ಕೆಲವೊಮ್ಮೆ ಫಿಟ್ಸ್ ಬರುವಂಥದ್ದು, ಕೆಲವರಿಗೆ ಹೊಟ್ಟೆಯಲ್ಲಿ ನೋವು ಬರುವಂಥ, ಕೆಲವರಿಗೆ ಲಂಗ್ಸಲ್ಲಿ ಶ್ವಾಸಕೋಶ ತೊಂದರೆ ಬರುವಂಥ ಇಂಥದ್ದು ಆಗ್ತದೆ. ಇದು ಯಾರಲ್ಲಿ ಆಗ್ತದೆ ಅಂದರೆ, ನಾನು ಹೇಳಿದಾಗ ಆ ಪಾಪ್ಯುಲೇಷನಲ್ಲಿ ಎರಡನೇ ಡೋಸಲ್ಲಿ ಹೆಚ್ಚು ಕಾಮನ್, ಫಸ್ಟ್ ಡೋಸಲ್ಲ. ಮತ್ತು ಅದು ಹೆಚ್ಚಾಗಿ 10 ಲಕ್ಷ ಜನರಲ್ಲಿ 4 ಜನರಿಗೆ ಕಂಡು ಬರ್ತದೆ.
ಅಷ್ಟೇ.
ಅಷ್ಟೇ ಜನ.
ಅಷ್ಟೇ.
ಆದರೆ ಅದು ಪ್ರಥಮ ಹಂತದಲ್ಲೇ ಈ ಸೈಡ್ ಎಫೆಕ್ಟನ್ನು ವೈದ್ಯರ ಬಳಿ ಬಂದಲ್ಲಿ ಅದಕ್ಕೆ ಸರಿಯಾದ ಟ್ರೀಟ್ಮೆಂಟ್ ಇತ್ತು. ಕೊನೆಯ ಹಂತದಲ್ಲಿ ಬಂದಾಗ ಕೆಲವು ಸತ್ತ ನಿದರ್ಶನಗಳು ಇದ್ದಾವೆ. ಆದರೆ ಇದು ನಾವು ಕಂಪೇರ್ ಮಾಡಿದರೆ, ಈಗ ನಾವು ಗರ್ಭ ನಿರೋಧಕ ಶಕ್ತಿ ಮಾತ್ರೆ ಕೊಡ್ತೇವೆ ನಾವು, ಅದರಲ್ಲಿ ಸಾಧಾರಣ 10 ಲಕ್ಷಕ್ಕೆ ಸಾಧಾರಣ 1200 ಮಂದಿಗೆ ಕೆಲವೊಮ್ಮೆ ಕ್ಲಾಟ್ ಆಗೋದುಂಟು, ಅಷ್ಟು ಸೈಡ್ ಎಫೆಕ್ಟ್. ಅದೇ ಸ್ಮೋಕಿಂಗ್ ತಗೊಳ್ಳಿ, ಅದರಲ್ಲಿ 10 ಲಕ್ಷ ಜನರಲ್ಲಿ 1800 ಜನರಿಗೆ ಸ್ಮೋಕಿಂಗಿಂದ ಕ್ಲಾಟ್ ಆಗ್ಬೋದು. ಕೊರೋನಾ ಕಾಯಿಲೆ ಬಂದವರಿಗೆ 18ರಿಂದ 19% ಜನರಲ್ಲಿ ಕ್ಲಾಟ್ ಆಗ್ಬೋದು ಕೊರೋನಾ ಕಾಯಿಲೆಯಲ್ಲಿ. ಆದ್ದರಿಂದ ಇದನ್ನು ಕಂಪೇರ್ ಮಾಡಿದರೆ ವ್ಯಾಕ್ಸಿನ್ನಿಂದ ಬರುವಂಥ ಕ್ಲಾಟ್ಗಳು ನಿರ್ಲಕ್ಷ್ಯ ಹೊಂದ್ಬೋದು. ಅದನ್ನು ನಾವು ಇದು ಮಾಡಲಿಕ್ಕೆ, ಕನ್ಸಿಡರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕಡಿಮೆ ಆದ ಸೈಡ್ ಎಫೆಕ್ಟ್. ಅದು ಕಮ್ಮಿ, ಅದು ಕೆಲವರಿಗೆ ಮಾತ್ರ. ಅದರಲ್ಲೂ ಒಂದು ಪ್ಲೇಟ್ಲೆಟನ್ನು ಆ್ಯಂಟಿಬಾಡಿ ಟೆಸ್ಟ್ ಅಂತ ಇದೆ, ಆ ಟೆಸ್ಟ್ ಮಾಡಿದಲ್ಲಿ ಇದು ಗೊತ್ತಾಗ್ತದೆ ವ್ಯಾಕ್ಸಿನ್ನಿಂದ ಬಂದದ್ದು. ಈ ಆ್ಯಂಟಿಬಾಡಿ ಪಾಸಿಟಿವ್ ಇದ್ದವರಲ್ಲಿ ಇದು ಆಗ್ತದೆ. ಇದಕ್ಕೆ ಔಷಧ ಕೂಡ ಇದೆ. ಪ್ರಥಮ ಹಂತದಲ್ಲಿ ಇದನ್ನು ವೈದ್ಯರ ಬಳಿ ಬಂದಲ್ಲಿ ಅದಕ್ಕೆ IV immunoglobulin ಮತ್ತು ಒಂದು ಲೋ ಮೊಲೆಕ್ಯುಲರ್ ವೇಟ್ ಹೆಪರಿನ್ ಅಂತ ಇದೆ, ಆ ಔಷಧ ಕೊಟ್ಟಲ್ಲಿ ಅದು ಗುಣಮುಖ.
ಆದರೆ ಇದು ಎಷ್ಟೋ ಜನರು ಇದನ್ನು ನೋಡಿದ್ರೆ ಕೊನೆಯ ಕ್ಷಣದಲ್ಲಿ ಬಂದು ಕೆಲವರು ಜೀವ ಕಳ್ಕೊಂಡದ್ದು ಉಂಟು.
ಓಕೆ
ಆದರೆ ಯಾವುದೇ ಒಂದು ಔಷಧ ನಾವು ಹೇಳಬೇಕಾದ್ರೆ ಅಲೋಪತಿ ಸಿಸ್ಟಮಲ್ಲಿ ಅದರಲ್ಲಿ ನಾವು ಅದರ ಎಷ್ಟು ಸೈಡ್ ಎಫೆಕ್ಟ್ ಇದೆ, ಎಷ್ಟು ಎಫೆಕ್ಟ್ ಇದೆ, ಅದರ ರೇಷಿಯೋ ಮೇಲೆ ಅದನ್ನು ನಾವು ರಿಲೀಸ್ ಮಾಡ್ತೇವೆ ಜನರಲ್ ಪಬ್ಲಿಕ್ಕಿಗೆ. ಸೈಡ್ ಎಫೆಕ್ಟು ನೆಗ್ಲಿಜಿಬಲ್ ಅಂತದ್ದು ನಾವು ಬಿಡ್ತೇವೆ. ಈಗ ಸೈಡ್ ಎಫೆಕ್ಟನ್ನು ನೀವು ನೋಡಿದ್ವಿ, ಪೆನ್ಸಿಲಿನ್ ಅಲರ್ಜಿಯಾಗಿ ಸಾಯೋರಿದ್ದಾರೆ, ಹಾಗೆ ಕೆಲವೊಂದು ನೋವು ನಿವಾರಕ ಔಷಧದಲ್ಲಿ ಒಂದೇ ಡೋಸಲ್ಲಿ ಸತ್ತವರು ಇದ್ದಾರೆ.
ಹೌದು ಹೌದು
ಈವನ್ ಸೇಫ್ ಅಂತ ಹೇಳುವ ಪ್ಯಾರಾಸಿಟಮಾಲ್ ಜ್ವರದ ಮಾತ್ರೆಯಲ್ಲೂ ಕೂಡ ಸತ್ತ ದರ್ಶನಗಳುಂಟು.
ಖಂಡಿತ
ಆದರೆ ಇದು ಯಾವುದೇ ಒಂದು ಅಲೋಪತಿ ಔಷಧ ನಾವು ರಿಲೀಸ್ ಮಾಡಬೇಕಾದ್ರೆ ಅದರ ಎನಿಮಲ್ ಸ್ಟಡಿ, ಅದರಲ್ಲಿ ಫೇಸ್ 1, 2, 3 ಸ್ಟಡಿ ಆದಮೇಲೆ ನಾವು ರಿಲೀಸ್ ಮಾಡ್ತೇವೆ. ಹಾಗೂ ಸೈಡ್ ಎಫೆಕ್ಟ್ ಬಗ್ಗೆ ಸರಿಯಾದ ಮಾಹಿತಿ ಕೂಡ ಕೊಡ್ತೇವೆ. ಈ ಆಲ್ಟರ್ನೇಟ್ ಮೆಡಿಸಿನಲ್ಲಿ ಏನಿಲ್ಲ, ಅದು ಅಂಥ ಸ್ಟಡಿಯೇ ಆಗಿರೋದಿಲ್ಲ ಸೈಂಟಿಫಿಕ್. ಆದರೂ ನಾವು ಯಾವುದೇ ಒಂದು ಔಷಧ ನೀಡಬೇಕಾದ್ರೆ ಇದೊಂದು ಸೈಡ್ ಎಫೆಕ್ಟ್ ಅಂತ ಇದ್ದೇ ಇರ್ತದೆ. ಆದರೆ ಈ ಸೈಡ್ ಎಫೆಕ್ಟ್ ನೆಗ್ಲಿಜಿಬಲ್ ಆದಾಗ ಅಂಥದ್ದನ್ನು ನಾವು ಸೇಫ್ ಅಂತ ಹೇಳ್ತೇವೆ.
ಖಂಡಿತ.
ಒಂದು ಎರಡು ಈಗ ನಾವು ಹೇಳಿದಾಗ ಈ ಕೋವಿಶೀಲ್ಡಲ್ಲಿ 10 ಲಕ್ಷಕ್ಕೆ 4 ಜನರಲ್ಲಿ ಈ ಸೈಡ್ ಎಫೆಕ್ಟ್ ಬರೋದು 0.0004%. ಅದೇ ನೀವು ಇದು ತಗೊಂಡೆ 0.12% ಇನ್ ಈ ಗರ್ಭ ನಿರೋಧಕ ಶಕ್ತಿ, 0.18% ಇನ್ ಇದು ಸ್ಮೋಕಿಂಗಿಂದ, 18ರಿಂದ 19% ಕೊರೋನಾ ಆದವರಲ್ಲಿ.
ಓಕೆ ಹೌದು.
ಆದರೆ ಈ ಸೈಡ್ ಎಫೆಕ್ಟ್ ಹೇಗೆ ಎಷ್ಟರಲ್ಲಿ ಯಾವಾಗ ಬರ್ತದೆ ಅಂದರೆ ಕೋವಿಶೀಲ್ಡ್ ತಗೊಂಡು 2 ದಿನದಿಂದ 42 ದಿನದ ಒಳಗೆ ಬರ್ತದೆ.
ಓ ರೈಟ್ ರೈಟ್ ರೈಟ್.
ಅದರ ನಂತರ ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಅದಕ್ಕೆ ವ್ಯಾಕ್ಸಿನ್ಗೂ ಸಂಬಂಧ ಇರುವುದಿಲ್ಲ. ಆದರೆ ಈಗ ಹೆಚ್ಚಿನ ಜನರಿಗೆ ಏನು ತಿಳ್ಕೊಂಡ್ರೆ ಮುಂಚೆ ತಗೊಂಡದ್ದು ಈಗ ಎಲ್ಲ ಬಂದ ಕಾಯಿಲೆಗಳು ಅದೇ ಕಾಯಿಲೆ ಅಂತ ಒಂದು ಹೇಳ್ತಾ ಇದ್ದು. ಇದರ ಬಗ್ಗೆ ನಾಲೆಜ್ ಅತಿ ಅಗತ್ಯ. ಯಾವುದೇ ಒಂದು ಕೋವಿಶೀಲ್ಡ್ ತಗೊಂಡವರಿಗೆ 42 ದಿನದ ನಂತರ ಯಾವುದೇ ಒಂದು ವ್ಯಾಕ್ಸಿನ್ ರಿಲೇಟೆಡ್ ಸೈಡ್ ಎಫೆಕ್ಟ್ಗಳು ಕಂಡು ಬರುವುದಿಲ್ಲ.
ಕಂಡು ಬರುದಿಲ್ಲ.
ಈಗ ಏನಾದರೂ ತೊಂದರೆಗಳು ಜನರಿಗೆ ಬಂದರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಆ ವ್ಯಾಕ್ಸಿನ್ಗೂ ಇದಕ್ಕೆ ಸಂಬಂಧವೇ ಇಲ್ಲ. ಇದರ ಬಗ್ಗೆ ಜನರಿಗೆ ಮಾಹಿತಿ ಅತಿ ಅಗತ್ಯ. ಈಗ ಇನ್ನೂ ಕೂಡ ಜನರು ಎಷ್ಟೊತ್ತಿಗೆ ಹಾರ್ಟ್ ಅಟ್ಯಾಕ್ ಆದಾಗ ಆ ವ್ಯಾಕ್ಸಿನ್ ತಗೊಂಡಿದ್ದೇನೆ ನಾನು 3 ವರ್ಷದಿಂದ, ಅದರಿಂದ ಅಂತ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅದು ಏನಿದ್ರು ವ್ಯಾಕ್ಸಿನ್ ತಗೊಂಡು 42 ದಿವಸದಲ್ಲಿ ಅದು ಕೆಲಸ ಮುಗೀತು. ಅದರ ನಂತರ ಯಾವುದೇ ಸೈಡ್ ಎಫೆಕ್ಟ್ ಬರುವಂಥ ನಿದರ್ಶನಗಳಿಲ್ಲ. ಗೊತ್ತಾಯ್ತಲ್ಲ? ಅದರ ಅಷ್ಟರೊಳಗೆ ಕೆಲವು ಆಗ್ಬೋದು ಸೈಡ್ ಎಫೆಕ್ಟ್. ಕೆಲವರಿಗೆ ಮಯೋಕಾರ್ಡೈಟಿಸ್ ಅಂತ ಆಗ್ತದೆ, ಕೆಲವರಿಗೆ ವ್ಯಾಕ್ಸಿನ್ನಲ್ಲಿ ಜ್ವರ ಒಂದು ಇದಾಗೋದಿರ್ತದೆ, ಕೆಲವರಿಗೆ ಇಂಥದ್ದೆಲ್ಲ ಆಗೋದಿರ್ತದೆ. ಆದರೆ ಅದು ಯಾವಾಗ ಆಗ್ತದೆ ಅಂದರೆ ವ್ಯಾಕ್ಸಿನ್ ತೆಗೆದುಕೊಂಡು 2 ದಿವಸದಿಂದ 42 ದಿವಸ ಮುಂದೆ ಯಾವುದೇ ಒಂದು ಇದಕ್ಕೂ ಕೋವಿಶೀಲ್ಡ್ ಸಂಬಂಧ ಇಲ್ಲ.
ಓಕೆ.
ಅದರಿಂದ ಯಾವುದೇ ಒಂದು ವ್ಯಾಕ್ಸಿನ್ ತಗೊಂಡ್ರು ಕೂಡ ಅದರಲ್ಲೊಂದು ಕೆಲವು ಸೈಡ್ ಎಫೆಕ್ಟ್ ಇದ್ದೇ ಇರ್ತದೆ. ಯಾವುದೇ ಔಷಧಿ ಇದ್ದರೂ ಕೂಡ ಸೈಡ್ ಎಫೆಕ್ಟ್ ಇರ್ತದೆ. ಅದರಿಂದ ಅದನ್ನೇ ದೂರುವಂಥದ್ದು ತಪ್ಪು. ಇದು ನಾವು ಯಾವುದೇ ಒಂದು ವ್ಯಾಕ್ಸಿನಲ್ಲಿ ಎಷ್ಟು ಪ್ರಯೋಜನ ಆಗಿದೆ, ಅದರಿಂದ 42 ಲಕ್ಷ ಜನರನ್ನು ಕೊರೋನಾದಿಂದ ತಪ್ಪಿಸಿದೆ ಅಂದರೆ 92% ಅದರ ಎಫೆಕ್ಟ್ ಇದೆ ಅಂತಾದರೆ ಅಂಥ ವ್ಯಾಕ್ಸಿನನ್ನು ದೂರುವುದರಲ್ಲಿ ಏನೂ ಒಂದು ಇದಿಲ್ಲ.
ಈಗ
ಇದೀಗ ಏನು ಯಾಕೆ ಈಗ ಇದಾಗ್ತಾ ಇದೆ, ಇದೊಂದು ರಾಜಕೀಯ ಲಾಭಕ್ಕಾಗಿ ಈಗ ಆಗ್ತಾ ಉಂಟು. ಇಲೆಕ್ಷನ್ ಟೈಮ್ನಲ್ಲಿ ಇದೊಂದು ಮಟ್ಟು ಈ ಕೋವಿಡ್ ವ್ಯಾಕ್ಸಿನ್ ತೆಗೆದು ತಪ್ಪು ಅನ್ನೋ ಒಂದು ಭಾವನೆ ಜನರಲ್ಲಿ ಉಳಿಸ್ಲಿಕ್ಕೋಸ್ಕರ ಇದೊಂದು ಪ್ರಚಾರ ಆಗ್ತಾ ಇದೆ.
ಅಷ್ಟೇ.
ಇದಕ್ಕೆ ಇದಕ್ಕೂ ಏನು ಸಂಬಂಧ ಇಲ್ಲ. ವೈದ್ಯರಿಗೆ ಇದೆಲ್ಲ ಮಾಹಿತಿ ಇದೆ, ಓನ್ಲಿ ಜನರಲ್ ಪಬ್ಲಿಕ್ಕಿಗೆ ಇದರ ಮಾಹಿತಿ ಅಗತ್ಯ. ಇಷ್ಟೊಂದು ಹೇಳಲಿಕ್ಕೆ.
ಈಗ ಈ ಸಾಮಾನ್ಯರಿಗ ಇದು ಕೂಡ ಈ ಕೋವ್ಯಾಕ್ಸಿನ್ ಮತ್ತು ಕೋವಿಶೀಲ್ಡ್ ತೆಕ್ಕೊಂಡಿದ್ದಾರೆ. ಅಂದರೆ ಈಗ ಒಂದಷ್ಟು ನಾಲೆಜ್ಗಳ ವಿಚಾರಗಳೇ ಅವರಿಗೆ ಗೊತ್ತಿರುವುದಿಲ್ಲ. ಹಾಗಾಗಿ ಇಂಥವರಿಗೆ ಏನು ಹೇಳೋಕೆ ಇಷ್ಟಪಡ್ತಿದ್ದಾವು?
ಅದೇ ಅವ್ರಿಗೆ ಹೇಳುವ ವಿಷಯ, ಈಗ ನೀವು ಕೋವಿಶೀಲ್ಡ್ ಕೋವ್ಯಾಕ್ಸಿನ್ ತಗೊಂಡವರಿಗೆ ನೀವು ಕೊರೋನಾದಿಂದ ಬಚಾವಾಗಿದ್ದೀರಿ. ಆದ್ದರಿಂದ ಆ ವ್ಯಾಕ್ಸಿನ್ನಿಂದ ಈಗ ಏನಾದರೂ ನಿಮಗೆ ತೊಂದರೆ ಬಂದರೆ ಈ ವ್ಯಾಕ್ಸಿನ್ಗೂ ನಿಮ್ಮ ತೊಂದರೆಗೂ ಯಾವುದೇ ಒಂದು ಸಂಬಂಧ ಇರೋದಿಲ್ಲ. ವ್ಯಾಕ್ಸಿನ್ನಿಂದ ಬರೋದಂಥ ಯಾವುದೇ ಒಂದು ಇದಿದ್ದರೂ ಕೂಡ ನೀವು ವ್ಯಾಕ್ಸಿನ್ ತೆಗೆದುಕೊಂಡು 6 ವಾರದ ಒಳಗೆ ಬರಬೇಕು. ಅದರ ನಂತರ ಬಂದ ಯಾವುದೇ ನಿಮ್ಮ ತೊಂದರೆಗೂ ವ್ಯಾಕ್ಸಿನ್ಗೂ ಏನೂ ಸಂಬಂಧ ಇರೋದಿಲ್ಲ ಅಂತ ನೀವು ತಿಳ್ಕೊಳ್ಬೇಕಷ್ಟೆ.
ಈಗ ಮೋದಿ ಸರ್ಕಾರ ಒಂದು ಒಳ್ಳೆ ಅತ್ಯುತ್ತಮವಾಗಿ ಜನರನ್ನು ಬದುಕಿಸುವಂಥ ಒಂದು ಪ್ರಯತ್ನಗಳನ್ನು ಮಾಡಿದೆ. ಅದು ಕೋವಿಶೀಲ್ಡ್ ಇರ್ಬೋದು, ಕೋವ್ಯಾಕ್ಸಿನ್. ಆ ಸಂದರ್ಭದಲ್ಲಿ ಜನರು ಮನೆಯಿಂದ ಹೊರಗಡೆ ಹೋಗದಂಥ ಪರಿಸ್ಥಿತಿ ಕೂಡ ಬಂದಿತ್ತು. ಅದನ್ನು ತಪ್ಪಿಸುವಂಥ ಪ್ರಯತ್ನ ಮೋದಿ ಸರ್ಕಾರ ಅತ್ಯಂತ ಯಶಸ್ವಿಯಾಗಿ ಮಾಡಿದೆ ಮತ್ತು ಜನರನ್ನು ಯಾವ ರೀತಿ ರಿಕವರಿಂಗ್ ಕೂಡ ನಮ್ಮ ಇಂಡಿಯಾದಲ್ಲಿ ಆಗಿದೆ.
ಈಗ ಭಾರತದಲ್ಲಿ ಆಡಿದ ಸಕ್ಸಸ್ಫುಲ್ ವ್ಯಾಕ್ಸಿನ್ನಷ್ಟು ಯಾವ ದೇಶದಲ್ಲೂ ಆಗಿಲ್ಲ.
ಅಂದರೆ ಇದನ್ನು ಓಕೆ, ಅಂದರೆ
ಆದ್ದರಿಂದ ಈಗ ಚೈನಾದಲ್ಲೂ ಕೂಡ ಮೂರನೇ ಅಟ್ಯಾಕ್ ಮತ್ತೆಲ್ಲ ಬಂತು, ನಮ್ಮ ದೇಶದಲ್ಲಿ ಬರಲೇ ಇಲ್ಲ. ಎಷ್ಟಿದ್ರೂ ಕೂಡ ಅದು ಕಂಟ್ರೋಲ್ ಆಗುತ್ತೆ
ರಾಜಕೀಯವಾಗಿ ಮೋದಿಯವರಿಗೆ ಒಂದು ಇಮೇಜಿಗೆ ಧಕ್ಕೆ ತರುವಂಥ ಪ್ರಯತ್ನಗಳಾಗ್ತಿದೆ ಅಂತ.
ಖಂಡಿತವಾಗಿ. ಈಗ ಇಲೆಕ್ಷನ್ ಟೈಮಲ್ಲಿ ಇದನ್ನು ಎತ್ತಿರೋ ಕಾರಣ ಅದೇ, ಜನರಿಗೊಂದು ತಪ್ಪು ಭಾವನೆ ಇದನ್ನು ತಲುಪಿದೆ. ಆದರೆ ನಾವು ವೈದ್ಯಕೀಯ ಪ್ರಪಂಚದವರು ಇದರ ಬಗ್ಗೆ ಸರಿಯಾದ ನಾಲೆಜ್ ಕೊಡುವಂಥದ್ದು ಅತಿ ಮುಖ್ಯ. ಅಲ್ಲದಿದ್ದರೆ ಜನರಿಗೆ ಇದೇ ಮುಂದುವರಿತದೆ ಇದೇ ರೀತಿ. ಹಾಗೆ ಎಲ್ಲ ಅವರ ತೊಂದರೆಗಳಿಗೂ ಕೂಡ ವ್ಯಾಕ್ಸಿನ್ ದೂರುವಂಥ ಸಂದರ್ಭ ಬರ್ತದೆ. ನಾನೀಗ ಹೇಳೋದಿದ್ದರೆ, ಜನರಿಗೆ ಒಂದು ಹೇಳೋದಿದ್ದರೆ, ನೀವೇನೋ ಪತ್ರಿಕಾ ಅಥವಾ ಯಾವುದೇ ಒಂದು ದೃಶ್ಯ ಮಾಧ್ಯಮದಲ್ಲಿ ಈ ವ್ಯಾಕ್ಸಿನ್ ಬಗ್ಗೆ ಏನಾದರೂ ತಪ್ಪು ಮಾಹಿತಿ ಇದ್ದರೆ ಅದಕ್ಕೆ ನೀವು ಕಿವಿ ಕೊಡಬೇಡಿ.
ಓಕೆ, ಹಾಂ,
ವ್ಯಾಕ್ಸಿನ್ನಿಂದ ಬಂದದ್ದು ಏನಾದರೂ ತೊಂದರೆ ಬಂದಿದ್ದರೆ ಅದು ವ್ಯಾಕ್ಸಿನ್ ತೆಗೆದುಕೊಂಡು 6 ವಾರದೊಳಗೆ ಬಂದಿದ್ದರೆ ಮಾತ್ರ ಅದಕ್ಕೆ ಇದಕ್ಕೆ ಏನಾದರೂ ಸಂಬಂಧ ಇರ್ತದೆ.
ಓಕೆ
42 ದಿವಸ ನಂತರ ಬಂದ ಯಾವುದೇ ಒಂದು ನಿಮ್ಮ ತೊಂದರೆಗಳು ವ್ಯಾಕ್ಸಿನ್ಗೂ ಯಾವುದೇ ಒಂದು ಸಂಬಂಧ ಇರೋದಿಲ್ಲ.
ಓಕೆ ಓಕೆ ಓಕೆ, ಧನ್ಯವಾದಗಳು ಸರ್.
ಹಾಗೆ ಅದಕ್ಕೆ ಕಾರಣ ಬೇರೆ ಇರ್ತದೆ ಅಂತ ನೀವು ತಿಳ್ಕೊಳ್ಳಿ.
Thank.